ಇನ್ನು ಡಯಾಬಿಟೀಸ್ ಅಂತ ಹೇಳಿದಾಗ ಇದಕ್ಕೆ ಏನಾದರೂ ಏಜ್ ಫ್ಯಾಕ್ಟರ್ ಇರುತ್ತಾ? If age factor ಇದ್ರೂ ಕೂಡ ಮಹಿಳೆಯರಲ್ಲಿ ಹೆಚ್ಚು ಕಂಡು ಬರುತ್ತಾ ಅಥವಾ ಪುರುಷರಲ್ಲಿ ಹೆಚ್ಚು ಕಂಡು ಬರುತ್ತಾ? ಆ್ಯಂಡ್ ಮಕ್ಕಳಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ. ಸೊ ಈ ಕುರಿತು ಹೇಳೋದಾದ್ರೆ?
ಡಯಾಬಿಟಿಸ್ ಇಬ್ಬರಲ್ಲೂ ಒಂದೇ ಲಕ್ಷಣಗಳು, ಗಂಡಸರಲ್ಲಿ ಬೇರೆ ಲಕ್ಷಣಗಳು ಕಾಣುತ್ತಾ ಅಥವಾ ಹೆಂಗಸರಲ್ಲಿ ಬೇರೆ ಲಕ್ಷಣಗಳು ಕಾಣುತ್ತಾ ಹಾಗೇನೂ ಇಲ್ಲ. ಡಯಾಬಿಟಿಸ್ ಅಂದರೆ ಒಂದೇ. ಸೊ ಗಂಡಸರಾಗಿರ್ಬೋದು ಹೆಂಗಸರಾಗಿರ್ಬೋದು ಅದರ ಲಕ್ಷಣಗಳು ಒಂದೇ ಇರ್ತದೆ.
ಓಕೆ,
ಹೆಚ್ಚು ಹಸುವಾಗಿರ್ಬೋದು, ಹೆಚ್ಚು ಬಾಯಾರಿಕೆ ಆಗಿರ್ಬೋದು,
ಹೆಚ್ಚಾಗಿ ಯಾರಲ್ಲಿ ಕಾಣಿಸ್ಕೊಳ್ಳುತ್ತೆ ಅನ್ನುವಂಥದ್ದು?
ಹೆಚ್ಚು ಕಾಣಿಸ್ಕೊಳ್ಳುವಂಥದ್ದು ಹೆಣ್ಮಕ್ಕಳಲ್ಲೇ ಅಂತಲೇ ಹೇಳ್ಬೋದು. ಗಂಡಸರಲ್ಲೂ ಕಾಣಿಸುತ್ತೆ, ಸೊ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಕಾಣಿಸುವಂಥ, ಯಾಕಂದರೆ ಹಾರ್ಮೋನಲ್ ವೇರಿಯೇಷನ್ಸ್ ಇರ್ತದಲ್ಲ, ಸೊ ಅದರಿಂದ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ ಕಾಣಿಸುವಂಥದ್ದಾಗಿದೆ. ಸೊ ಅದರಿಂದ ಅವರಿಗೆ ಫ್ಯಾಟು ಸೆಂಟ್ರಲ್ಲಿ ಒಬೆಸಿಟಿ ಅಂತ ಹೇಳ್ತೀವಿ, ಅದರಲ್ಲಿ ಫ್ಯಾಟ್ ಡೆಪೋಸಿಷನ್ ಆಗಿರ್ಬೋದು. ಸೊ ಹೆಣ್ಮಕ್ಕಳಲ್ಲಿ ಕಾಲು ಜುಮ್ ಅಂತ ಹೇಳ್ತಾ ಇದೆ, ಕಾಲು ಉರಿ ಆಗ್ತಾ ಇದೆ. ಸೊ ಇವೆಲ್ಲ ಏನಾಗುತ್ತೆ, ಅವರೆಲ್ಲ ಏನಂತಾರೆ ವೈಟಮಿನ್ B12 deficiency ಇರ್ಬೋದು ಅಂತ ವೈಟಮಿನ್ B12 ಸಪ್ಲಿಮೆಂಟ್ಸ್ನ ತಗೊಳ್ಳಿಕ್ಕೆ ಶುರು ಮಾಡ್ತಾರೆ without the going for the blood test, ಯಾವುದೇ ಶುಗರ್ ಟೆಸ್ಟ್ ಮಾಡಿಸ್ದಲೆ. ಸೊ ಅದು ಯಾವಾಗ ಕಾಂಪ್ಲಿಕೇಶನ್ಸ್ ಹೋಗುತ್ತೋ ಆವಾಗ ಅವರು ಶುಗರ್ ಕಡೆ ಗಮನ ಬರ್ತವೆ. ಓ, ಶುಗರ್ ನಮ್ಮ ಫ್ಯಾಮಿಲಿಲಿ ಯಾವುದೂ ಇಲ್ಲ, ಸೊ ನನಗೆ ಬರುವಂಥ ಚಾನ್ಸಸ್ ಇಲ್ಲ, ಅಥವಾ ನಾನು ಆಹಾರ ಪದ್ಧತಿನ ಸರಿಯಾಗಿ ಫಾಲೋ ಮಾಡ್ತಾ ಇದ್ದೀನಿ, ಅಥವಾ ಲೈಫ್ ಸ್ಟೈಲ್ ಸರಿಯಾಗಿದೆ, ವಾಕಿಂಗ್ ಇದೆ, ಎಲ್ಲ ಮಾಡ್ತಾ ಇದ್ದೀನಿ, ಬಟ್ ಬರೋ ಚಾನ್ಸಸ್ ಇಲ್ಲ ಅಂತ ಇಗ್ನೋರ್ ಮಾಡೋದ್ರಲ್ಲೂ ಸಹ ಇರುತ್ತೆ. ಸೊ ಅದರಿಂದ ಕನ್ಸಿಸ್ಟೆನ್ಸಿ ಅದನ್ನು ಮಾಡೋದ್ರಿಂದ ಸೊ ಏನಾಗುತ್ತೆ, ನಮ್ಮಲ್ಲಿ ಬಾಡಿಯಲ್ಲಿ ಶುಗರ್ ಇದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಸೊ ಮಕ್ಕಳಲ್ಲಿ ನಾನು ಹೇಳ್ದಂಗೆ ಹುಟ್ಟಿದ ಮಗುಲು ಸಹ ಇವಾಗ ನಾವು ಶುಗರ್ನ ಕಾಣ್ಬೋದಾಗಿದೆ. ಸೊ ಈಗ ಏಜ್ ಫ್ಯಾಕ್ಟರ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ಈಗಿನ ಲೈಫ್ ಸ್ಟೈಲು ಈಗ ಅಥವಾ ಜೀವನ ಶೈಲಿ ಅಥವಾ ಏನದು ಆಹಾರ ಪದ್ಧತಿಯಲ್ಲಿ ನೋಡಬೇಕಾದ್ರೆ ಸರಿಯಾದ ಆಹಾರ ಪದ್ಧತಿ ಅಥವಾ ಹೆಚ್ಚಿನ ಮೈದಾ ಆ ಥರ ಇದ್ದಾಗ ಆಬ್ವಿಯಸ್ಲಿ ಬಾಡಿಯಲ್ಲಿ ಏನಾಗುತ್ತೆ, ಇವಾಗ ಬರ್ಗರ್ ಪಿಜ್ಜಾ ಅದರಲ್ಲಿ ಆಬ್ವಿಯಸ್ಲಿ ಮೈದಾಗಳನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಅವಾಗ ಅದನ್ನು ತಿಂದಾಗ ಸೊ ಏನಾಗುತ್ತದೆ, ಖಂಡಿತವಾಗ್ಲೂ ಶುಗರ್ ಲೆವೆಲ್ ಸ್ಪೈಕಪ್ ಆಗುತ್ತೆ. ಮುಂಚೆನೆ ಅಥವಾ ನನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ ಅಂದ್ಬಿಟ್ಟು ಯಾವಾಗಲೂ ಫೀಡ್ ಮಾಡ್ತಾನೆ ಇರೋದು, ತುಂಬ ದಪ್ಪ ದಪ್ಪ ಇರಬೇಕು ಅಂತ ಚೆನ್ನಾಗಿ ಫೀಡ್ ಮಾಡುವಂಥದ್ದಾಗಿರ್ಬೋದು. ದಪ್ಪ ಇರೋದು ಮಾತ್ರ ಹೆಲ್ದಿ ಅಂತ ಹೇಳೋದಿಲ್ಲ. ಯಾವಾಗ ದಪ್ಪ ಅಂತ ಹೇಳ್ತೀವೋ ಅದು ಅನ್ಹೆಲ್ದಿ ಬೇಬಿ ಅಂತಲೇ ನಾವು ಕನ್ಸಿಡರ್ ಮಾಡೋದು. ನೋಡೋರಿಗೆ ಮಾತ್ರ ಮಗು ಸಣ್ಣಗಿದೆ, ಯಾಕೆ ಸಣ್ಣಗಿದೆ, ಅದು ದಪ್ಪ ಇಲ್ಲ ಅಂತ ಹೇಳ್ಬೋದು, ಬಟ್ ನೋಡೋಕೆ ಚೆನ್ನಾಗಿದೆ ಅಂತ. ಬಟ್ ಯಾವಾಗ ಲೀನ್ ಆಗಿರ್ತಾರೋ ಫಿಟ್ ಆಗಿರ್ತಾರೋ they will be healthy baby. ಯಾವಾಗ ಫ್ಯಾಟ್ ಅಂತ ಮೀನ್ಸ್ ತುಂಬ ಚಬ್ಬಿ ಚಬ್ಬಿ ಆಗಿರ್ತಾರೋ ಮಕ್ಕಳು, ಅವರು ಅನ್ಹೆಲ್ದಿ ಬೇಬಿ ಅಂತಲೇ ಕನ್ಸಿಡರ್ ಮಾಡ್ಬೋದು. ಯಾಕಂದರೆ ಅವ್ರಿಗೆ ಬೇಗ ಇನ್ಫೆಕ್ಷನ್ಸ್ ಆಗಿರ್ಬೋದು, ಬೇಗ ಒಂದು ಕೋಲ್ಡ್ ಇಂಟಾಲರೆನ್ಸ್ ಏನು ಬಂದರೂ ಅವ್ರಿಗೆ ತಡ್ಕೊಳ್ಳೋ ಶಕ್ತಿ ಇರೋದಿಲ್ಲ. ಅದೇ comparatively well balanced nutrition food ಮಕ್ಕಳುಗಳನ್ನ ನೋಡಿದಾಗ ಸೊ ಅವ್ರು ಲೀನ್ ಇದ್ರೂ ಸಹ ಅವ್ರಿಗೆ ಯಾವುದೇ ಇನ್ಫೆಕ್ಷನ್ ತಡ್ಕೊಳ್ಳಿಕ್ಕೆ ಶಕ್ತಿ ಇರ್ತದೆ. ಸೊ ಅವರು ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರ್ತದೆ, ಫಿಸಿಕಲ್ ಆಕ್ಟಿವಿಟಿ ಚೆನ್ನಾಗಿರ್ತದೆ. ಇಲ್ಲಿ ಅವ್ರು ಫಿಸಿಕಲ್ ಆಕ್ಟಿವಿಟಿ ಮಾಡಲಿಕ್ಕೂ ಆಗೋದಿಲ್ಲ, ಯಾಕಂದರೆ ಒಬೇಸ್ ಇರ್ತಾರೆ ಮಕ್ಕಳು. ಅದರಿಂದನೂ ಸಹ ಶುಗರ್ ಬರಲಿಕ್ಕೆ, ಸಕ್ಕರೆ ಕಾಯಿಲೆ ಬರಲಿಕ್ಕೆ ಚಾನ್ಸಸ್ ಇರ್ತದೆ. ಯಾಕಂದರೆ ಹೆಚ್ಚಿನಾದಂಥ ಓವರ್ ಫೀಡಿಂಗ್ ಅಂತ ಹೇಳ್ಬೋದು. ಸೊ ಎಷ್ಟು ಬ್ಯಾಲೆನ್ಸ್ ಫುಡ್ ಅನ್ನೋದಕ್ಕಿಂತ ನನ್ನ ಮಗ ದಪ್ಪ ಇರಬೇಕು ಅಂದ್ಬಿಟ್ಟು ಚೀಸ್ ಆಗಿರ್ಬೋದು, ಬಟರ್ ಆಗಿರ್ಬೋದು, ಮೇಲಿಂದ ಮೇಲೆ ತಿನ್ನಿಸೋದಾಗಿರ್ಬೋದು. ಸೊ ಇದು ಮಾಡೋದು ಪೋಷಕರಿಗೆ ಮೇಯ್ನ್ ಆಗಿ ಹೇಳೋದಂದರೆ ಅದನ್ನು ಆದಷ್ಟು ತಡೆಗಟ್ಟಿ. ಮಗು ಸಣ್ಣಗಿದ್ರೂ ಸಹ ಹೆಲ್ದಿ ಆಗಿರಬೇಕು, ದಪ್ಪ ಇದೆ ನೋಡೋರಿಗೆ ಮಾತ್ರ ಚೆನ್ನಾಗಿ ಕಾಣಿಸ್ಬೇಕು ಅಂತ ಓವರ್ ಫೀಡ್ ಸಹ ಮಾಡಬೇಡಿ.
ಓಕೆ
ಸೊ ಅದನ್ನು ಹಾಗೆ ಮಾಡಿದಾಗ ಖಂಡಿತವಾಗ್ಲೂ ಯಾವುದೇ ಇದು ಮಾಡಿ ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ.
ಓಕೆ, ಇನ್ನು ಡಾಕ್ಟರ್ ಹೇಳ್ತಾ ಇದ್ರಿ ಡಯಾಬಿಟೀಸ್ ಇದೆ ಅಂತ ಹೇಳಿ ಬೇರೆ ಕಡೆ ಟ್ರೀಟ್ಮೆಂಟನ್ನು ತಗೊಳ್ತಾ ಇರ್ತಾರೆ, ಸಡನ್ ಆಗಿ ಅವ್ರು ಹೋಮಿಯೋ ಕೇರ್ಗೆ ಸ್ವಿಚ್ ಆನ್ ಆಗಬಹುದಾ ಅಥವಾ ಏನಾದರೂ ಸಮಸ್ಯೆಗಳು ಉಂಟಾಗತ್ತಾ?
ಬರ್ಬೋದು, ಹಾಗೇನಿಲ್ಲ. ನಾನು ಹೇಳ್ದಂಗೆ ಇನಿಷಿಯಲಿನೇ ಅವ್ರು ಬಂದಾಗ, ಸೊ ವಿತಿನ್ 2-3 ಮಂತ್ಸಲ್ಲೇ ಬಂತು ಅಂತಂದರೆ ಅದನ್ನು ಬೇಕಾದರೆ ನಾವು, ನನ್ನ ಪೇಷಂಟ್ ಸಹ ಎಕ್ಸಾಂಪಲ್ ಇದ್ದಾರೆ. ಸೊ ಅವರು ಕೆಲವರು ತುಂಬ ಕಾನ್ಷಿಯಸ್ ಇರ್ತಾರೆ, ಹೆಲ್ತ್ ಕಾನ್ಷಿಯಸ್. ಸೊ ನನಗೇನಾಗಿದ್ರು ಸ್ವಲ್ಪ ಹೋದ್ರೂ ಸಹ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸೋದು, ಕೆಲವು ಆ ಕ್ಯಾಟಗರಿನೂ ಇದ್ದಾರೆ. ಇನ್ನು ಅವ್ರು ಏನೇ ಆದರೂ ನಾನು ಹಾಸ್ಪಿಟಲ್ಗೆ ಹೋಗೋದಿಲ್ಲ, ನಾನು ಮೆಡಿಸಿನ್ ತೊಗೊಳ್ಳೋದಿಲ್ಲ ಅನ್ನೋ ಕ್ಯಾಟಗರಿನೂ ಸಹ ಇದ್ದಾರೆ. ಸೊ ತುಂಬ ಹೆಲ್ತ್ ಕಾನ್ಷಿಯಸ್ ಇರೋದು ಒಳ್ಳೇದಲ್ಲ, ತುಂಬ ನೆಗ್ಲೆಕ್ಟ್ ಮಾಡೋದು ಒಳ್ಳೇದಲ್ಲ. ಸೊ ಮಾಡ್ರೇಟ್ ಆಗಿರಬೇಕು. ಸೊ ಏನಾಗುತ್ತೆ ಅಂತಂದರೆ, early detection of the diabetes ಅಂತ ಇದ್ದಾಗ ನಾವು ಡಯಟಲ್ಲೇ ಸಹ ನಾವು ಮೇಂಟೈನ್ ಮಾಡ್ಬೋದು, ಯಾವುದೇ ಮೆಡಿಕೇಶನ್ ಸ್ಟಾರ್ಟ್ ಮಾಡಲಿಕ್ಕೆ ಸಹ ಇದಿಲ್ಲ. ಸೊ ನನ್ನ ಕ್ಲಿನಿಕಲ್ಲಿ ಬಂದಾಗ ಒಬ್ಬ ಪೇಷಂಟ್ ಬಂದಿದೆ. ಸೊ ಅವರು ಇನಿಷಿಯಲ್ ಸ್ಟೇಜ್ ಆಗಿ ಒಂದು ಸ್ವಲ್ಪ ಹಾಫ್ ಟ್ಯಾಬ್ಲೆಟ್ ಇನ್ನು ಸ್ಟಾರ್ಟ್ ಮಾಡಿ, later on he's now is on diet and as well as the medicine, homeo medicine.
Okay,
So ಅದೇನಾಗುತ್ತೆ, ಲೈಫ್ ಲಾಂಗ್ ಹೋಗುವಂಥ ಚಾನ್ಸಸ್ ಏನೂ ಇರಲ್ಲ. ನಮ್ಮ ಕ್ಲಿನಿಕ್ ಆಲ್ಮೋಸ್ಟ್ ರೀಚ್ ಆಗೋದು ಹೇಗೆ ಅಂತಂದರೆ, ಕಾಂಪ್ಲಿಕೇಶನ್ಸ್ ನಾನು ಹೇಳ್ದಂಗೆ ಕಾಲಲ್ಲಿ ಉರಿ ಆಗಿರ್ಬೋದು, ಅಥವಾ ಕಣ್ಣಲ್ಲಿ ಮಂಜಾಗಿರ್ಬೋದು, ಅಥವಾ ನನಗೆ ಸುಸ್ತಾಗ್ತಾ ಇದೆ, ಏನು ಇಷ್ಟು ಮೆಡಿಸನ್ ನಾನು ತೊಗೊಳ್ಬೇಕಾ, ಇಂಗ್ಲೀಷ್ ಮೆಡಿಸನ್ ಇಷ್ಟು ಮೆಡಿಸನ್ ನಾನು ಲೈಫ್ ಲಾಂಗ್ ತೊಗೊಬೇಕಾ, ನನಗೆ ತೊಗೊಳಕ್ಕೆ ಆಗ್ತಿಲ್ಲ, ಅದನ್ನು ಕಡಿಮೆ ಮಾಡಿ ನಾನು ಇದರಿಂದ ಆಚೆ ಬರಬೇಕು.
ಹೌದು
ಸೊ ಅಂದಾಗ ತುಂಬ ವರ್ಷದಿಂದ ಸಫರ್ ಮಾಡಿ ಆಮೇಲೆ ಲೇಟರ್ ಆನ್ ಬರ್ತಾರೆ. ಇನ್ನೂ ಒಂದು ಪೇಷಂಟ್ ಇದ್ದಾರೆ, ಅವರು 80 ಇಯರ್ಸ್ ಆಲ್ಮೋಸ್ಟ್ ತಾತ.
ಓಕೆ
ಸೊ ಅವರು ತುಂಬ ವರ್ಷದಿಂದ ಒಂದು 15-20 ಇಯರ್ಸಿಂದ ಸಫರ್ ಆಗ್ತದೆ, but still there is no complication because he is following a healthy lifestyle.
okay
ಡಯಟಲ್ಲಿ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಅವರು ಅದನ್ನು ಫಾಲೋ ಮಾಡ್ತಾ ಇದ್ದಾರೆ. That's the main thing. Complications ಇರೋದಿಲ್ಲ. ಸೊ ಕೆಲವರಲ್ಲಿ ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗಿರುತ್ತೆ.
ಓಕೆ,
ತುಂಬ ಕಾಂಪ್ಲಿಕೇಶನ್ಸ್ ಆದಾಗ, ಈಗ ನಾವು ಕಿಡ್ನಿನ ಡ್ಯಾಮೇಜ್ ಆಗಿರೋದನ್ನ ರಿವರ್ಸ್ ಮಾಡಿ ಅಂತ ಹೇಳಿದಾಗ ಕೆಲವೊಂದು ಸಿಚುವೇಶನಲ್ಲಿ ಎಲ್ಲೇ ಹೋದ್ರೂ ಅದು ರಿವರ್ಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಓಕೆ, ಸೊ ಇನಿಷಿಯಲಿ ನೀವು ಬಂದಾಗ ಯಾವುದೇ ಕಾಂಪ್ಲಿಕೇಶನ್ಸ್ ಇಲ್ದಲೇ ಇದ್ದಾಗ ಆಬ್ವಿಯಸ್ಲಿ ನಾವು ಅದನ್ನು ನಿಮ್ಮ ಮೆಡಿಸನ್ ಏನಿದೆಯೋ ಅದನ್ನು ಟೇಪರ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಕಾನ್ಸ್ಟಿಟ್ಯೂಷನ್ ಮೆಡಿಸನ್ ಅಂತ ಹೇಳ್ಬೋದು, ಇಂಡಿವಿಜುವಲ್ ಅಂತ ಹೇಳ್ಬೋದು. ನಿಮ್ದು based on your mental plane ಆಗಿರ್ಬೋದು, ನೀವು ಮೆಂಟಲಿ ಹೇಗಿದ್ದೀರಾ, ಫಿಸಿಕಲಿ ಹೇಗಿದ್ದೀರಾ, ಹೇಗೆ ರೆಸ್ಪಾಂಡ್ ಮಾಡ್ತಾ ಇದ್ದೀರಾ ಮೆಡಿಸನ್ಗೆ, ನಿಮ್ಮ ಸಿಂಪ್ಟಮ್ಸ್ಗಳು ಹಾಗೇ ಇದೆಯಾ ಅಥವಾ ಇನ್ನೂ ಜಾಸ್ತಿ ಆಗಿದೆಯಾ, ಅಥವಾ ನಿಮ್ಮ ಡೋಸೇಜಸ್ ಜಾಸ್ತಿ ಆಗಿದೆಯಾ, ನಿಮ್ಮ ಲೈಫ್ ಸ್ಟೈಲ್ ಹೇಗಿದೆ, ಪ್ರತಿಯೊಂದನ್ನು ನಾವು ಕನ್ಸಿಡರ್ ಮಾಡ್ತೀವಿ. ಓಕೆ, ಸೊ ಇದನ್ನು ಕನ್ಸಿಡರ್ ಮಾಡಿದಾಗ ಸ್ವಲ್ಪ ಲೈಫ್ ಸ್ಟೈಲ್, ಜೀವನ ಶೈಲಿಯಲ್ಲಿ ಇದನ್ನು ಸ್ವಲ್ಪ ಚೇಂಜ್ ಮಾಡಿ, ಡಯಟಲ್ಲಿ ಸ್ವಲ್ಪ ಚೇಂಜ್ ಮಾಡಿ ಅಂತ ಹೇಳಿ ನಾವು ಮೆಡಿಸನ್ ಇದು ಮಾಡಿದಾಗ ಖಂಡಿತವಾಗ್ಲೂ ಇದನ್ನು ನಾವು ಅದಕ್ಕೆ ಮೆಡಿಸಿನ್ ಖಂಡಿತವಾಗ್ಲೂ ಇದೆ, ಇಂಡಿವಿಜುವಲೈಸೇಷನ್ ಮೂಲಕ.
ಓಕೆ ಓಕೆ ಡಾಕ್ಟರ್, ಇನ್ನು ಡಯಾಬಿಟೀಸ್ ಕುರಿತು ಸಂಪೂರ್ಣ ಮಾಹಿತಿಯನ್ನು ನಮಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೀರಾ. Thank you doctor, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ.
My pleasure.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.